ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಊರಲ್ಲಿ ರೇಷನ್ ಕೊಡ್ತಾ ಇದ್ದಾರೆ. ರೇಷನ್ ತರೋದಕ್ಕೆ ಅಂತ ಹೋಗ್ತಾ ಇದ್ವಿ. ತುಂಬ ತಿಂಗಳಿಂದ ನಾವು ರೇಷನ್ನೇ ತೊಗೊಂಡಿರಲಿಲ್ಲ. ಇವತ್ತಿನ ಒಂದು ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ರೇಷನ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ಬರೋಷ್ಟರೊಳಗಡೆ ಇನ್ನು ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಮನೇಲಿರೋ ಕೆಲಸ ಎಲ್ಲನೂ ಮುಗಿಸ್ಕೊಂಡು, ಹಾಗೆಯೇ ಗೊಂಬೆಗೆ ಇವತ್ತು ಅಂಗನವಾಡಿ ರಜೆನೂ ಕೂಡ ಇತ್ತು. ಹಾಗಾಗಿ ಜೊತೆಲಿ ಅವಳನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ರೇಷನ್ನ ಮಧ್ಯಾಹ್ನ ಮೇಲೆ ಕೊಡ್ತೀವಿ ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ನಾನು ಇಲ್ಲಿಂದ ಒಂದು 11:30 ಅನ್ನೋಂಗೆ ಹೊರಟೆ. ಇನ್ನು ನಮಗಿಲ್ಲಿ ಬಸ್ ಟೈಮಿಂಗ್ಸು ಗೊತ್ತಿರಲಿಲ್ಲ. ಸೊ ನಾವು ಬರೋದಕ್ಕೂ ಮುಂಚೆ ಒಂದು 10 ನಿಮಿಷ ಮುಂಚೆ ಒಂದು ಬಸ್ ಹೋಗಿತ್ತು. ಸೊ ಇಲ್ಲೇ ಒಂದು ಅರ್ಧ ಗಂಟೆ ಕಾದು ಕಾದು ಸಾಕಾಯಿತು ಬಸ್ಸಿಗೆ. ಕೊನೆಗೆ ಬಂದಿದ್ದ ಬಸ್ಸಿಗೆ ಹತ್ಕೊಂಡ್ವಿ. ಈ ಬಿಸಿಲಲ್ಲಿ ನಡ್ಕೊಂಬರೋದು, ಮಕ್ಕಳನ್ನ ಎತ್ಕೊಂಡು ಹೋಗೋದು, ಇವೆಲ್ಲ ನಿಜವಾಗ್ಲೂ ಕಷ್ಟ ಅಂದರೆ ಕಷ್ಟ. ಇಷ್ಟು ಸುಡು ಬಿಸಿಲಲ್ಲಿ ನಾವೇ ಹೋಗೋದಕ್ಕಾಗಲ್ಲ, ಅಂಥದ್ರಲ್ಲಿ ಈ ಮಕ್ಳುಗಳನ್ನೆಲ್ಲ ಬಿಸಿಲಲ್ಲಿ ನಳ್ಳಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಬೇಜಾರಾಗುತ್ತೆ. ಹೇಳೋದಕ್ಕೆ ನಮ್ಮೂರು ಸಿಟಿಗೆ ಹತ್ರ ಒಂದು 5 ಕಿಲೋಮೀಟ್ರ್ ಆಗುತ್ತೆ. ಹೊಸ ಬಸ್ ಸ್ಟ್ಯಾಂಡಿಗೆ ಬರಬೇಕು ಅಂತಂದರೆ 2 ಬಸ್ನ ಹತ್ತಬೇಕಾಗುತ್ತೆ. ಇನ್ನು ನಾನು ಸಿಟಿ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಮತ್ತೆ ಹೊಸ ಬಸ್ ಸ್ಟ್ಯಾಂಡ್ಗೆ ಒಂದು ಬಸ್ನ ಹತ್ಕೊಂಡು ಬಂದಿದ್ದಾಯಿತು. ಇಲ್ಲಿ ಬಂದು ನೋಡಿದ್ರೆ ಬಸ್ ಇತ್ತು, ಬಟ್ ಹೊರಟಿದ್ದು ಲೇಟ್ ಆಯಿತು. ಇವತ್ತು ಯಾಕೋ ಗೊತ್ತಿಲ್ಲ, ಎರಡು ಕಡೆನೂ ಲೇಟ್ ಆಯಿತು. ನಾವು ಹೋಗೋ ಅಷ್ಟರೊಳಗಡೆ ಏನಾದರೂ ರೇಷನ್ ಕೊಡೋರು ಹೋಗ್ಬಿಟ್ರೆ ಅಂತ ಭಯ ಬೇರೆ ಆಗಿತ್ತು. ಹಾಗೆಯೇ ವೆಯ್ಟ್ ಮಾಡಿ ಬೈದರೆ ಅನ್ನೋದು ಕೂಡ ಭಯ ಇತ್ತು. ಇನ್ನು ಯಾರಾದರೂ ಬೈದರು ಅಂತ ಅಂದರೆ ಅಲ್ಲೇ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಬರೀ ರಫಾಗಿ ಮಾತಾಡಿದ್ರೇ ಸಾಕು, ನನಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ, ಬೇಗ ಅಳು ಬಂದುಬಿಡುತ್ತೆ. ಇನ್ನು ಹಾಸನಿಂದ ಹರ್ಕಲ್ಗೂಡ್ಗೆ 3/4 ಗಂಟೆ ಬೇಕು ಮಿನಿಮಮ್ ಅಂತ ಅಂದ್ರೂ, ಹರ್ಕಲ್ಗೂಡಲ್ಲಿ ಬೇಗ ಬಸ್ ಸಿಕ್ತು ಅಂತ ಅಂದರೆ ಒಂದು ಅರ್ಧ ಗಂಟೆಗೆಲ್ಲ ಹೋಗ್ಬಿಡ್ಬೋದು. ಸರಿ ಅಂತ ಹೇಳಿಬಿಟ್ಟು ಹೇಗೋ ದೇವ್ರ ಮೇಲೆ ಭಾರ ಹಾಕಿ ಬಂದೆ. ಬೆಟ್ಟು ತೊಗೊಂಡಿದ್ದೆಲ್ಲ ಆಗಿದೆ, ಇನ್ನು ರೇಷನ್ ಎಲ್ಲ ಕೊಟ್ಟಿದ್ದಾಗಿದೆ. ಇನ್ನು ಉಳ್ದವ್ರಿಗೆ ಅಂತ ಕೊಡೋದಕ್ಕೆ ಅಂತ ಇವತ್ತು ಹೇಳಿದ್ರಂತೆ. ಇನ್ನು ಕಡಿಮೆ ಜನ ಇರ್ತಾರೆ, ಇನ್ನು ಅವ್ರು ಏನಾದರೂ ಹೋದರೆ ನಾನು ಇವಾಗ ಊರಿಗೆ ಹೋಗಿದ್ದು ಉಪಯೋಗ ಆಗೋದಿಲ್ವೇನೋ ಅಂತ ಅನ್ನಿಸ್ತು. ಈ ಕೈ ನೋವಿರುವಾಗ ಅವಳನ್ನ ಎತ್ಕೊಂಡು ಬಸ್ನ ಎಲ್ಲ ಕಡೆನೂ ಕಾದು ಹೋಗ್ತಾ ಇದ್ದೀನಿ. ಇನ್ನು ಲೇಟಾಗಿ ಅವ್ರೇನಾದರೂ ಹೋದರೆ ಸುಮ್ಮನೆ ನಾನು ಹೋಗಿದ್ದು ವೇಸ್ಟು ಅನ್ನೋ ಥರ ಆಗುತ್ತೆ. ಸೊ ದೇವ್ರ ದಯದಿಂದ ಅವ್ರು ಹೋಗದೇ ಇರಲಿ ಅಂತಲೇ ನಾನು ಮನಸ್ಸಲ್ಲಿ ಬೇಡ್ಕೊತಾ ಇದ್ದೆ. ಇನ್ನು ಪ್ರತಿ ತಿಂಗಳು ಹೆಬ್ಬೆಟ್ಟು ಕೊಡೋದಕ್ಕೆ ಹೋಗಬೇಕು ಅಂತ ಅಂದರೆ ನಾನು ಹೋಗಬೇಕು, ಇಲ್ಲ ನಮ್ಮನೆಯವ್ರು ಹೋಗಬೇಕು. ನಾನು ಹೋಗೋದಕ್ಕೆ ಇಷ್ಟು ದಿನ ನನಗೆ ಕೈ ನೋವು ತುಂಬಾ ಇತ್ತು, ಹೋಗೋದಕ್ಕೆ ಆಗ್ತಿರ್ಲಿಲ್ಲ. ಅದು ಒಬ್ಬಳೇ ಹೋಗಿ ಬರ್ಬೋದಿತ್ತು, ನನ್ನ ಮಗಳನ್ನ ಕರ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ. ಇನ್ನು ನಮ್ಮನೆಯವ್ರು ಹೋಗಬೇಕು ಅಂದರೆ ಒಂದಿನ ರಜಾ ಹಾಕಿ ಹೋಗಬೇಕು, ಸಂಬಳ ಕಟ್ ಮಾಡ್ಕೊತಾರೆ. ಹಾಗಾಗಿ ಈ ಸಲ ಸ್ವಲ್ಪ ನನಗೆ ಕೈ ನೋವು ಪರವಾಗಿರಲಿಲ್ಲ. ಹಾಗೆಯೇ ನಮಗೆ ವಿಷಯನೂ ಕೂಡ ಬೇಗ ಗೊತ್ತಾಯಿತು. ಹಾಗಾಗಿ ನಾನು ಈ ಸಲ ಹೋಗ್ತಾ ಇದ್ದೀನಿ. ರೇಷನ್ ಅಕ್ಕಿನೂ ಕೂಡ ನಮಗೆ ಬಹಳ ಅಂದರೆ ಬಹಳ ಇಂಪಾರ್ಟೆಂಟು. ಒಂದೊಂದು ಟೈಮ್ ಮನೇಲಿ ಅಕ್ಕಿ ಇಲ್ಲದೆ ಇದ್ದಾಗ ರೇಷನ್ ಅಕ್ಕಿನೂ ಕೂಡ ದುಡ್ಡು ಕೊಟ್ಟು ತೊಗೊಂಡು ಅಡುಗೆನ ಮಾಡ್ಕೊಂಡು ಊಟ ಮಾಡಿದ್ದೀವಿ. ಇನ್ನು ಹರ್ಕಲ್ಗೂಡಿಗೆ ಬಂದ್ವಿ. ಹರ್ಕಲ್ಗೂಡಿಗೆ ಬಂದರೆ ಬಸ್ಸೇ ಇಲ್ಲ, 2:30ಗೆ ಬರುತ್ತೆ ಅಂತ ಹೇಳಿದ್ರು. ನಾವು ಹರ್ಕಲ್ಗೂಡು ಸ್ಟ್ಯಾಂಡಿಗೆ 1:45ಗೆಲ್ಲ ಬಂದ್ವಿ.
ನಮಗೆ 2 ಗಂಟೆ ಬಸ್ ಸಿಕ್ಕಿದ್ರೆ 2:30ಗೆಲ್ಲ ಹೋಗಿಬಿಡ್ತಾ ಇದ್ವಿ. ನಮಗೆ ಎಷ್ಟೊತ್ತಾದರೂ ಇಲ್ಲಿ ಬಸ್ ಸಿಗಲೇ ಇಲ್ಲ. ಅಷ್ಟರಲ್ಲಿ ನಾನು ಹೋರ್ಗಿತಿ ಫೋನ್ ಮಾಡಿದ್ಲು, ಅವ್ರು ಹೋಗ್ತಾರಂತೆ, ಲೇಟ್ ಆಗ್ತಿದೆಯಂತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಇನ್ನು ಬಸ್ ಇಲ್ಲ, 2:30ಗಂತೆ ಅಂತ ಹೇಳಿದೆ. ಅವಳು ಮೋಸ್ಟ್ಲಿ ಅಲ್ಲಿ ಹೇಳಿದ್ಲು ಅನಿಸುತ್ತೆ, ಅವ್ರ ಪಾಪ ವೇಟ್ ಮಾಡ್ತಾಯಿದ್ರು. ಸೊ ಇನ್ನು ನಮ್ಮೂರ ಕಡೆಗೆ ಬಸ್ ಬಂತು. ಇವಾಗೆಲ್ಲ SSLC exam ನಡೀತಾ ಇದೆ. ಆ ಬಸ್ ತುಂಬ ಸ್ಕೂಲ್ ಮಕ್ಳುಗಳೇ ಇದ್ದು, ಸ್ಕೂಲ್ ಬಸ್ಸು ಅಥವಾ ಗೌರ್ಮೆಂಟ್ ಬಸ್ಸು ಅನ್ನೋದೇ ಗೊತ್ತಾಗಲಿಲ್ಲ. ಅದರಲ್ಲೂ ಪಾಪ ಹುಡುಗರುಗಳು ಸೀಟೆಲ್ಲ ಹಾಕ್ಕೊಂಡು ನನ್ನ ಮಗು ಎತ್ಕೊಂಡಿದ್ದೀನಿ ಅಂತ ಸೀಟೆಲ್ಲ ಬಿಟ್ಕೊಟ್ರು. ಪಾಪ ಒಳ್ಳೆ ಹುಡುಗರುಗಳು. ಹರ್ಕಲಗೂಡಿಂದ ನಮ್ಮೂರಿಗೆ ಬರೋದಕ್ಕೆ ಎಷ್ಟು ಟೈಮ್ ಆಗುತ್ತೆ ಅಂತ ಗೊತ್ತಿಲ್ಲ ನನಗೆ, ನಾನು ಟೈಮ್ ನೋಡ್ಕೊಳ್ಳಿಲ್ಲ. ಅಂದಾಜು ಒಂದು ಅರ್ಧ ಗಂಟೆ ಆಯಿತು ಅನ್ಕೊಂತೀನಿ. ಇನ್ನು ನನಗೆ ಊರ ಹತ್ರ ಬಂದರೆ ರೇಷನ್ ಎಲ್ಲಿ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ, ಹೆಬ್ಬೆಟ್ಟು ಎಲ್ಲಿ ತೊಗೊತಾರೆ ಅನ್ನೋದು ಗೊತ್ತಿಲ್ಲ. ನಾನು ರೇಷನ್ ತಗೊಳ್ಳೋದಕ್ಕೆ ಅಂತ ಬಂದಿರೋದು ಇದೇ ಮೊದಲನೇ ಸಲ. ಸೊ ಅಷ್ಟರಲ್ಲಿ ನಾನು ಹೋರ್ಗಿತ್ತಿಗೆ ಫೋನ್ ಮಾಡಿದೆ, ನಾನು ಇಲ್ಲಿ ಬಂದಾಯಿತು ಅಂತ. ಪಾಪ ಅವಳು ಬಂದು ಇಲ್ಲೇ ಕೊಡೋದು ಅಂತೆಲ್ಲ ಅಡ್ರೆಸ್ ಎಲ್ಲ ಹೇಳಿದ್ಲು. ಅಲ್ಲೋಗಿ ರೇಷನ್ಗೆ ಹೆಬ್ಬೆಟ್ಟೆಲ್ಲ ಕೊಟ್ಟು, ಇನ್ನು ಅಕ್ಕಿ ಎಲ್ಲ ಆವಾಗಲೇ ಕೊಟ್ಟರು. ಅಕ್ಕಿ ಎಲ್ಲ ತೊಗೊಂಡು ನಮ್ಮ ಐದನವ್ರದ್ದು ಹೋಟೆಲ್ ಇಟ್ಕೊಂಡಿದ್ದಾರೆ ನಮ್ಮೂರಲ್ಲೇ. ಅಲ್ಲಿ ಇಟ್ಟು ನಾನು ಊಟ ಮಾಡಿರಲಿಲ್ಲ, ಊಟ ಎಲ್ಲ ಮಾಡಿಕೊಂಡು ನನ್ನ ಮಗಳೂ ಕೂಡ ಊಟ ಮಾಡಿಸ್ಕೊಂಡೆ. ಸ್ವಲ್ಪ ತಿಂದ್ಲು, ಜಾಸ್ತಿ ತಿನ್ನಲಿಲ್ಲ. ಇನ್ನು ನನ್ನ ಮೈದ್ನನ ಮಗಳು ನನ್ನನ್ನು ಮಮ್ಮಿ ಮಮ್ಮಿ ಅಂತ ಕರೀತಾಳೆ, ಹಾಗೇನೆ ನನ್ನನ್ನು ತುಂಬಾ ಇಷ್ಟಪಡ್ತಾಳೆ. ಎಕ್ಸಾಮ್ ಮುಗಿಸ್ಕೊಂಡು ಹೋಗಬೇಕಾದ್ರೆ ನನ್ನನ್ನು ನೋಡಿ ಮನೆಗೆ ಹೋಗಿ ಮತ್ತೆ ರಿಟರ್ನ್ ಬಂದ್ಲು ಮಾತಾಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಅವಳನ್ನ ಮಾತಾಡಿಸ್ಕೊಂಡು ನನ್ನ ಮಗಳಿಗೆ ಸ್ವಲ್ಪ ಊಟ ತಿನ್ನಿಸ್ಕೊಂಡು ಇನ್ನು ರಿಟರ್ನ್ ಹೊರಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. 4:30 ಬಸ್ ಇದೆ ಅಂತ ಹೇಳಿದ್ರು. ಅಲ್ಲಿ ನೋಡಿದ್ರೆ 4:30 ಬಸ್ಸು 5:30ಗೆ ಬಂತು. ಅಷ್ಟರೊಳಗಡೆ ನಾನು ಮನೆ ಹತ್ರನೇ ಹೋಗಿ ಬರ್ಬೋದಿತ್ತು. ಸೊ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಇನ್ನು ನಮ್ಮ ಅತ್ತೆ ಮಾವ ಊರಿಗೆ ಬಂದು ಮನೆಗೆ ಬರ್ದಂಗೆ ಹೋಗಿದ್ದಾಳೆ ಅಂತ ಅನ್ಕೊತಾರೇನೋ, ಏನಾದರೂ ಅಂದ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ನನಗೂ ಸ್ವಲ್ಪ ಕೆಲಸ ಇತ್ತು. ನಾನು ಫಂಕ್ಷನ್ಗೆ 2 ಸೀರೆನ ಪಿನ್ ಮಾಡಿಕೊಡ್ತೀನಿ ಅಂತ ಹೇಳಿ ಇಸ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಉಳ್ಕೊಳ್ಳೋಕ್ಕಾಗಲಿಲ್ಲ, ಬಂದೆ. ಇನ್ನು ನಾವು ಹರ್ಕಲ್ಗೂಡಿಗೆ ಬಂದ್ವಿ. ಇಲ್ಲೂ ಕೂಡ ನಮಗೆ ಬಸ್ ಇರಲಿಲ್ಲ. ತುಂಬ ದಿನ ಆಗಿತ್ತು ಕಬ್ಬಿನ ಹಾಲು ಕುಡಿದು. ನಾನು ನನ್ನ ಮಗಳು ಕಬ್ಬಿನ ಹಾಲು ಕುಡಿಯೋಣ ಅಂತ ಹೋದರೆ ನನ್ನ ಮಗಳಿಗೆ ಕಬ್ಬಿನ ಹಾಲನ್ನು ಕುಡಿಯೋದಕ್ಕೆ ಬರೋದಿಲ್ಲ. ಕಬ್ಬಿನ ಹಾಲನ್ನ ಸ್ಟ್ರಾದಲ್ಲಿ ಕುಡಿಯೋದಕ್ಕೆ ಹೋಗಿ ನೆತ್ತಿ ಎತ್ತಿಸ್ಕೊಂಡ್ಬಿಟ್ಲು. ಹಾಗೆ ಕುಡಿಸ್ತೀನಿ ಬಾ ಅಂತ ಅಂದರೆ ಬೇಡ ಅಂತ ಹೋದ್ಲು. ನಾನೇ ಕುಡ್ಕೊಂಡೆ. ಸೊ ಇವತ್ತಿನ ದಿನ ಎಲ್ಲ ಬರೀ ಲೇಟ್ ಲೇಟೇ ಆಗೋಯ್ತು. ಈ ಕಡೆಯಿಂದ ಹೋಗುವಾಗ್ಲೂ ನಮಗೆ ಕಾದಿದ್ದೇ ಆಯಿತು. ಇನ್ನು ರಿಟರ್ನ್ ಬರಬೇಕಾದ್ರೂ ಕೂಡ ನಾವು ವೆಯ್ಟ್ ಮಾಡಿ ಬಂದಿದ್ದೇ ಆಯಿತು. ಇನ್ನು ನಮಗೆ ಹರ್ಕಲ್ಗೂಡಲ್ಲಿ 6:30ಲಿ ನಮಗೆ ಬಸ್ ಸಿಕ್ಕಿದ್ದು. ಆ ಬಸ್ ನೋಡಿದ್ರೆ ಫುಲ್ ರಶ್ಶು. ಇನ್ನು ನಾನು 3/4 ಗಂಟೆ ನಿಂತ್ಕೊಳ್ಳಬೇಕು ಮಗುನ ಎತ್ಕೊಂಡು. ಸೊ ಪಾಪ ಯಾವುದೋ ಒಂದು ಹುಡುಗ ಎತ್ಕೊಂತು ನನ್ನ ಮಗಳನ್ನ, ಅವ್ರ ಜೊತೆ ಹೇಗೋ ಆಟ ಆಡ್ಕೊಂಡಿದ್ಲು. ಬಸ್ಸಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ಇಂಥವ್ರು ಒಬ್ಬೊಬ್ರು ಇದ್ದರೆ ಕೆಟ್ಟ ಜನ ಇರೋದಕ್ಕೆ ಅವಕಾಶನೇ ಇರೋದಿಲ್ಲ ಅಂತ ಅನ್ನಿಸ್ತು. ಯಾರೋ ಒಬ್ಬ ಜೆಂಟ್ಸು ಲೇಡೀಸ್ಗಳನ್ನ ದುರ್ಗುಡ್ಕೊಂಡು ನೋಡ್ತಾ ಇದ್ದ ಕಣ್ಣು ಮುಚ್ದಂಗೆ. ಹಿಂದೆಯಿಂದ ಒಬ್ಬ ಕೂತಿದ್ದವನು ತುಂಬ ಟೈಮಿಂದ ಅಬ್ಸರ್ವ್ ಮಾಡಿದ್ದ ಅನ್ಸುತ್ತೆ. ತಿರ್ಗೋ ಆ ಕಡೆ ತಿರುಗ್ಲಿಲ್ಲ ಅಂತಂದ್ರೆ ಕಣ್ ಕಿತ್ತು ಆಚೆ ಬಿಸಾಕ್ಬಿಡ್ತೀನಿ ಅಂತ ಒಂದೆರಡು ಆವಾಜ್ ಆಗ್ತಾ ಅವ್ನು ಈ ಕಡೆ ತಿರುಗಿ ನೋಡ್ಲೇ ಇಲ್ಲ ಲಾಸ್ಟ್ವರೆಗೂ. ನನಗಂತೂ ನೈಟ್ ಟೈಮಲ್ಲಿ ಬಸ್ ಜರ್ನಿ ಮಾಡೋದು ಅಂತಂದರೆ ಈ ಕಾರಣಕ್ಕೇ ಭಯ ಅಂತ ಅನಿಸುತ್ತೆ. ಆ ಇನ್ಸಿಡೆಂಟ್ ನಡೆದ್ಮೇಲೆ ನಾನು ಉಳಿದು ಬೆಳಗ್ಗೆ ಬೇಗನೆ ಎದ್ದು ಬಂದಿದ್ರು ಆಗ್ತಿತ್ತಲ್ವ ಅಂತ ಅನ್ನಿಸ್ತು. ಸೊ ಅಷ್ಟರೊಳಗಡೆ ನಮ್ಮನೆಯವ್ರು ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಅಂತ, ಹೀಗೆ ಅಂತ ಹೇಳಿದ್ದಕ್ಕೆ ಬಿಡ್ಕೆನಹಳ್ಳಿ ಹತ್ರನೇ ಇಳ್ಕೊ, ನಾನು ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದರು. ಆವಾಗ ಸ್ವಲ್ಪ ನನ್ನ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತು.
ಇವತ್ತಿನ ದಿನ ನನಗೇನು ಅನ್ನಿಸ್ತಪ್ಪ ಅಂತ ಅಂದರೆ, ಹಳ್ಳಿ ಜನ ಒಳ್ಳೆ ಜನ ಅಂತ ಅನ್ನಿಸ್ತು. ನಮ್ಮ ಹಳ್ಳಿಗಳಲ್ಲಿ ಕಷ್ಟಕ್ಕಿರ್ಬೋದು, ಸುಖಕ್ಕಿರ್ಬೋದು, ಬೇಗ ಜನಗಳು ಸ್ಪಂದಿಸ್ತಾರೆ. ಅದಕ್ಕೆ ಹೇಳಿದ್ದು ಹಳ್ಳಿ ಜನ ಒಳ್ಳೆ ಜನ ಅಂತ. ಇನ್ನು ಈ ಸರ್ತಿ ಅಕ್ಕಿನ ಜಾಸ್ತಿ ಕೊಟ್ಟಿದ್ರು, ಸೊ ಅದನ್ನೆಲ್ಲ ನಾವು ಇಟ್ಕೊಂಬರೋದಕ್ಕಾಗಲಿಲ್ಲ, ಅಲ್ಲೇ ಇಟ್ಟು ಬಂದಿದ್ವಿ. ನೆಕ್ಸ್ಟ್ ವೀಕು ನಮ್ಮನೆಯವರು ಹೋಗಿ ತೊಗೊಂಬರ್ತಾರೆ. ಇನ್ನು ನಮ್ಮನೆಯವರು ಅಲ್ಲಿ ಜಾಸ್ತಿ ಹೊತ್ತು ವೆಯ್ಟ್ ಮಾಡೋದಕ್ಕೆ ಬಿಡಲಿಲ್ಲ, ಕೆಲಸ ಬಿಟ್ಟ ತಕ್ಷಣನೇ ಬಂದು ಕರ್ಕೊಂಬಂದರು. ನೀನು ಯಾಕೆ ಇಷ್ಟು ಹೆದರ್ಕೋತೀಯ ಅಂತ ಬೈದರು. ಕೆಲವೊಂದೊಂದು ವಿಷಯದಲ್ಲಿ ಮಾತ್ರ ನನಗೆ ಸ್ವಲ್ಪ ಧೈರ್ಯ ಕಡಿಮೆನೆ ಅಂತ, ಎಲ್ಲ ವಿಷಯದಲ್ಲೂ ಧೈರ್ಯ ಇಲ್ಲ ಅಂತ ಅಲ್ಲ. ಬಟ್ಟೆಗಳು ಹಳೆಯದಾದರೆ ಅವುಗಳನ್ನು ಬಿಸಾಕಿ ಹೊಸ ಬಟ್ಟೆಗಳನ್ನು ತಗೋಬೋದು. ಆದರೆ ಸಂಬಂಧಗಳು ಹಾಗಲ್ಲ. ಯಾರೇ ಬಂದರೂ ಮೊದಲಿನ ಬಾಂಧವ್ಯ ಬದಲಾಗಬಾರ್ದು, ಹೌದು ಅಲ್ವಾ? ಇವಾಗ ಹೊಸ ನೀರು ಬಂದು ಹಳೆ ನೀರು ಕೊಚ್ಕೊಂಡು ಹೋಯ್ತು ಅಂತಾರಲ್ಲ, ಹಂಗಾಗಬಾರ್ದು ಸಂಬಂಧಗಳು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.